ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬೆಳಿಗ್ಗೆ ಎದ್ದ ತಕ್ಷಣವೇ ಅಡುಗೆ ಮನೆಗೆ ಬಂದು ಮೊದಲನೆಯದಾಗಿ ಈ ಒಂದು ವಸ್ತುವನ್ನು ಮುಟ್ಟಿ ನೀವು ನಮಸ್ಕಾರ ಮಾಡ್ಕೊಳ್ಳಿ. ಈ ವಸ್ತುವನ್ನು ಮುಟ್ಟಿ ನೀವು ನಮಸ್ಕಾರ ಮಾಡ್ಕೊಂಡ್ರಿ ಅಂದರೆ ಇಡೀ ದಿನ ತುಂಬಾನೇ ಶುಭಕರ ಆಗಿರುತ್ತೆ. ಹಾಗೆ ಹಣ ವೃದ್ಧಿ ಆಗುತ್ತೆ. ಯಾವುದಾದರೂ ಮೂಲದಿಂದ ನಿಮಗೆ ಹಣ ಸೇರ್ತಾನೆ ಇರುತ್ತೆ. ಗಂಡನ ಸಂಪಾದನೆ ಕೂಡ ಹೆಚ್ಚಾಗುತ್ತೆ. ಒಟ್ಟಾರೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಏನಾದರೂ ಇದ್ರೆ ಇಂತಹ ಸಂದರ್ಭದಲ್ಲಿ ಎಲ್ಲವೂ ನಿವಾರಣೆ ಆಗ್ತಾ ಹೋಗುತ್ತೆ. ಫ್ರೆಂಡ್ಸ್, ಅಡುಗೆ ಮನೆಗೆ ಬಂದು ಈ ವಸ್ತುವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ನೀವು ಸ್ನಾನ ಏನು ಮಾಡಬೇಕಂತ ಏನಿಲ್ಲ. ಯಾಕೆಂದರೆ ಹೆಣ್ಮಕ್ಳಿಗೆ ಅವ್ರದ್ದೇ ಆದಂಥ ಜವಾಬ್ದಾರಿಗಳು ಇದ್ದೇ ಇರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಬ್ರೇಕ್ಫಾಸ್ಟ್ ಮಾಡಬೇಕು, ಗಂಡನಿಗೆ ಬಾಕ್ಸ್ಗೆ ಕಳಿಸ್ಬೇಕು, ಅವರ ಟೈಮ್ಗೆ ಕರೆಕ್ಟಾಗಿ ಡ್ಯೂಟಿ ಕಳಿಸೋದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡಬೇಕು. ಅದಕ್ಕೋಸ್ಕರ ಅವ್ರು ಎದ್ದ ತಕ್ಷಣ ಸ್ನಾನ ಮಾಡೋದಕ್ಕೆ ಆಗಲ್ಲ. ಅದಕ್ಕಾಗಿ ಇದೆಲ್ಲ ಏನು ಬೇಕಾಗಲ್ಲ. ಇನ್ನು ಮನೆ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು, ಗುಡಿಸ್ಕೋಬೇಕು, ಕ್ಲೀನಿಂಗ್ ಎಲ್ಲ ಇರುತ್ತೆ. ಹಾಗಾಗಿ ಕಷ್ಟ ಆಗುತ್ತೆ. ಅದಕ್ಕೆ ಈ ಒಂದು ವಸ್ತುವನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ಸ್ನಾನ ಮಾಡಬೇಕು ಅಂತೇನು ಇಲ್ಲ. ಸ್ನಾನ ಮಾಡದೆ ಇದ್ರೂ ಕೂಡ ಈ ವಸ್ತುವನ್ನು ಮುಟ್ಟಬಹುದು. ಈ ಅಡಿಗೆ ಮನೆ ಅನ್ನೋದು ಅಲ್ಲಿ ಲಕ್ಷ್ಮಿ ಇರುವಂತಹ ಜಾಗ ಅಂತಾನೆ ಹೇಳ್ತಾರೆ. ಈ ಲಕ್ಷ್ಮಿ ಇರುವಂತಹ ಜಾಗನ ನಾವು ಶುಭ್ರವಾಗಿ ಇಟ್ಕೋಬೇಕು. ಎಲ್ಲ ಒಂದು ದಿನಸಿ ಪದಾರ್ಥಗಳು ಕೂಡ ಇರಬೇಕು. ಮನೆಯಲ್ಲಿ ಮಸಾಲ ಪದಾರ್ಥಗಳು ಇರಬೇಕು. ಉಪ್ಪು, ಹುಣಸೆಹಣ್ಣು, ಅಕ್ಕಿ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲವೂ ಕೂಡ ಸ್ಟಾಕ್ ಇರಲೇಬೇಕು. ಮಸಾಲ ಪದಾರ್ಥಗಳನ್ನು ಚೆನ್ನಾಗಿ ಸಮೃದ್ಧಿಯಾಗಿ ಇರಬೇಕು. ಆಗಿದ್ರೆ ಮಾತ್ರ ಮನೆಗೆ ಲಕ್ಷ್ಮಿ ಬರೋದು. ಸಮೃದ್ಧವಾಗಿ ಇದ್ರೆ ಮಾತ್ರ ಲಕ್ಷ್ಮಿ ಬರ್ತಾಳೆ, ದಾರಿದ್ರ್ಯ ಇರೋದಿಲ್ಲ ಅಂತ. ನಿಮ್ಮ ಅಡಿಗೆ ಮನೆಯಲ್ಲಿ ದಿನಸಿ ಪದಾರ್ಥಗಳು ಖಾಲಿ ಯಾವತ್ತೂ ಆಗ್ಲೇಬಾರದು. ಏನಾದರೂ ಖಾಲಿ ಆಗಿದೆ ಅಂದರೆ ದಾರಿದ್ರ್ಯ ಬರ್ತಾ ಇದೆ ಅಂತಾನೆ ಅರ್ಥ. ಮನೆಯಲ್ಲಿ ಆಹಾರ ಪದಾರ್ಥಗಳ ಕೊರತೆ ಯಾವತ್ತೂ ಕೂಡ ಆಗ್ಲೇಬಾರದು. ಅದೇನಾದರೂ ಆದರೆ ನಮಗೆ ಗ್ರಹಚಾರ ಕಾಡಿದೆ ಅಂತಾನೆ ಅರ್ಥ. ಯಾವಾಗಲೂ ಅಡಿಗೆ ಮನೆ ಶುಭ್ರವಾಗಿ ಇಟ್ಕೊಂಡು, ನೀವು ಉಪಯೋಗಿಸುವಂತಹ ಡಬ್ಬಗಳನ್ನೆಲ್ಲ ಶುಭ್ರವಾಗಿ ಇಟ್ಕೊಂಡು, ರೇಷನ್ ಖಾಲಿ ಆಗ್ತಾ ಇದೆ ಅಂದ ತಕ್ಷಣನೇ ತಂದು ಇಟ್ಕೊಂಡ್ಬಿಡ್ಬೇಕು. ಅದರಲ್ಲೂ ಇಂಪಾರ್ಟೆಂಟಾಗಿ ಉಪ್ಪು, ಹುಳಿ, ಖಾರ ಇವ್ಯಾವು ಖಾಲಿ ಆಗಲೇಬಾರದು. ಅಕ್ಕಿ, ರಾಗಿ ಹಿಟ್ಟು ಅದು ಕೂಡ ಅಷ್ಟೇ, ಸ್ವಲ್ಪ ಇದೆ ಅನ್ನುವಾಗಲೇ ತಂದ್ಕೊಂಡ್ಬಿಡ್ಬೇಕು. ಹಾಗೆ ಸಾಸಿವೆ ಖಾಲಿ ಆಗಬಾರ್ದು, ಅರಿಶಿಣ ಖಾಲಿ ಆಗಬಾರ್ದು, ಹುಣಸೆಹಣ್ಣು ಖಾಲಿ ಆಗಬಾರ್ದು. ಇವೆಲ್ಲವೂ ಕೂಡ ಲಕ್ಷ್ಮಿ ಸ್ವರೂಪ ಅಂತ ಹೇಳ್ತಾರೆ. ಇನ್ನು ಏಲಕ್ಕಿ, ಚಕ್ಕೆ, ಲವಂಗ, ಮಸಾಲ ಪದಾರ್ಥಗಳು ಏನೇ ಆಗಲಿ ಅದು ಕೂಡ ಲಕ್ಷ್ಮಿ ಸ್ವರೂಪ. ಇದೆಲ್ಲ ಅಡಿಗೆ ಮನೆಯಲ್ಲಿ ಇತ್ತು ಅಂದರೆ ಲಕ್ಷ್ಮಿ ಇರ್ತಾಳೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಹೀಗಿರ್ಬೇಕಾದ್ರೆ ಅಡಿಗೆ ಮನೆ ಅನ್ನೋದು ಸಮೃದ್ಧ ಆಗಿರಬೇಕು. ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣನೇ ಮುಖ್ಯವಾಗಿ ನಾವು ಫಸ್ಟ್ ಹೋಗೋದೇ ಹೆಣ್ಮಕ್ಳು ಎಲ್ಲ ಸೇರಿ ಅಡಿಗೆ ಮನೆಗೆ. ಅದಕ್ಕೋಸ್ಕರ ಅಡಿಗೆ ಮನೆಗೆ ಹೋಗಿ ಏನು ಕೆಲಸ ಇದೆ ಏನು ಅಂತ ಬೇಗ ಬೇಗ ಚುರುಕಾಗಿ ನಾವು ಮಾಡ್ತೀವಿ. ಯಾಕೆಂದರೆ ಸರಿಯಾದ ಟೈಮ್ಗೆ ಮನೆಯಲ್ಲಿ ಗಂಡ ಮಕ್ಕಳನ್ನು ಕಳಿಸ್ಬೇಕಾಗುತ್ತೆ. ನಾವು ಈ ವಸ್ತುವನ್ನು ಮುಟ್ಟೋದನ್ನು ನಾವು ಮರಿಬ ಮರಿಬಹುದು, ಆದರೆ ಪ್ರತಿದಿನ ನೀವು ಇದನ್ನು ಜ್ಞಾಪಕ ಮಾಡಿಕೊಂಡು ಇದನ್ನು ಮುಟ್ಟಬೇಕು.
ಫ್ರೆಂಡ್ಸ್, ಹಾಗೆ ಸ್ಟವ್ ಎಲ್ಲ ಕ್ಲೀನಾಗಿ ಇಟ್ಕೋಬೇಕು. ಸ್ಟವ್ ಅನ್ನೋದು ಏನಿದೆ ಒಲೆ, ಅದು ಒಂದು ಅಗ್ನಿ, ಅಗ್ನಿದೇವನನ್ನ ನಮಸ್ಕರಿಸ್ಕೊಳ್ಬೇಕು. ಹಾಗಾಗಿ ಸ್ಟವ್ ಎಲ್ಲ ಕ್ಲೀನಾಗಿ ಇದ್ದಷ್ಟು ಒಳ್ಳೆಯದು. ಆದರೆ ಫಸ್ಟ್ ಬಂದು ನಾವು ಸ್ಟವ್ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು ಅಂತ ಶಾಸ್ತ್ರದಲ್ಲಿ ಇಲ್ಲ. ಸ್ನೇಹಿತರೆ, ನೀವು ಬೆಳಿಗ್ಗೆ ಎದ್ದು ಮುಖ ತೊಳ್ಕೊಂಡು ಬ್ರಷ್ ಮಾಡಿ ಕೈ ಕಾಲುಗಳನ್ನು ತೊಳ್ಕೊಂಡು ಏನು ನೀವು ಸ್ನಾನ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಬಂದ ತಕ್ಷಣ ನೀವು ಫಸ್ಟ್ ಮುಟ್ಬೇಕಾಗಿರುವಂಥ ಒಂದು ವಸ್ತು ಅಂದರೆ ಅದು ಕಲ್ಲುಪ್ಪು. ಫ್ರೆಂಡ್ಸ್, ಉಪ್ಪಿನ ಒಳಗಡೆ ಮುಟ್ಟಿನ ಮುಟ್ಟಿನೇ ನೀವು ನಮಸ್ಕಾರ ಮಾಡ್ಕೋಬೇಕು ಅಂತ ಇಲ್ಲ. ಜಾಡಿ ಇದನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ರು ಸಾಕು. ಫ್ರೆಂಡ್ಸ್, ಈ ಉಪ್ಪಿನ ಜಾಡಿನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ರೆ ಸಾಕ್ಷಾತ್ ಲಕ್ಷ್ಮಿನೇ ನಾವು ಡೈರೆಕ್ಟಾಗಿ ನಮಸ್ಕಾರ ಮಾಡಿಸ್ಕೊಂಡಂಗೆ. ಕಲ್ಲುಪ್ಪಿನಲ್ಲಿ ಲಕ್ಷ್ಮೀ ದೇವಿ ಇರ್ತಾರೆ. ಫಸ್ಟ್ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಉಪ್ಪನ್ನೇ ಮುಟ್ತಾ ಇದ್ದೀವಿ ಅಂತಂದ್ರೆ ಅಲ್ಲಿ ನಮಗೆಲ್ಲ ಇಡೀ ದಿನ ಒಳ್ಳೇದಾಗುತ್ತೆ ಅಂತ ಅರ್ಥ, ಶುಭ ಫಲ ಆಗುತ್ತೆ. ಶಾಸ್ತ್ರಗಳೇ ಹೀಗೆ ತಿಳಿಸಿದ್ದಾರೆ. ಯಾಕೆಂದ್ರೆ ಉಪ್ಪಿಗೆ ಅಂತ ಒಂದು ಪ್ರಾಧಾನ್ಯತೆ ಇದೆ. ಉಪ್ಪು ಲಕ್ಷ್ಮಿ ಸ್ವರೂಪದ್ದು. ಉಪ್ಪಿಗೆ ಮನೆಯಲ್ಲಿ ಉಪ್ಪಿನ ಕೊರತೆನೂ ಆಯಿತು ಅಂತಂದ್ರೆ ತುಂಬಾ ಕಷ್ಟಗಳು ಬಂದ್ಬಿಡುತ್ತೆ. ಹಾಗಾಗಿ ಪ್ರತಿದಿನ ನಾವು ಉಪ್ಪಿನ ಬಗ್ಗೆ ಗಮನಿಸ್ತಾ ಇರಬೇಕು. ಈ ಉಪ್ಪಿಗೆ ಏನು ಸ್ನಾನ ಮಾಡಿಕೊಂಡು ಮಡಿಯಾಗಿದ್ದು ಮುಟ್ಬೇಕಂತ ಏನಿಲ್ಲ. ಕೈಕಾಲು ಮುಖ ತೊಳ್ಕೊಂಡು ಬ ಮುಟ್ಟಿದ್ರೆ ಕೂಡ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಉಪ್ಪನ್ನು ಬಂದು ನಮಸ್ಕಾರ ಮಾಡಿಕೊಂಡು ಆದಮೇಲೆ ನೀವು ತಕ್ಷಣ ನಿಮ್ಮ ಸ್ಟವ್ ಆನ್ ಮಾಡಿಕೊಂಡು ಹಾಲನ್ನು ಕಾಯಿಸೋದಕ್ಕೆ ಇಡಬೇಕು. ಬೆಳಿಗ್ಗೆ ಒಂದು ಹಾಲು ಕಾಯೋದಕ್ಕೆ ಇಟ್ಟು ಆಮೇಲೆ ನೀವು ನೆಕ್ಸ್ಟ್ ಇನ್ನೇನಾದರೂ ಕೆಲಸ ಇರುತ್ತಲ್ವ ಅದನ್ನು ಮಾಡ್ಕೋಬೇಕು. ಕಾಫಿ ಟೀ ಕುಡಿಯುವಂಥ ಅಭ್ಯಾಸ ಇರೋರಿಗೆ ಇರಲ್ಲಲ್ವ, ಅವರೆಲ್ಲ ಹಾಲನ್ನೇ ಕಾಯಿಸ್ಬೇಕು ಅಂತ ಏನಿಲ್ಲ. ಆದರೆ ಉಪ್ಪಿಗೆ ಮತ್ತು ಮತ್ತು ಸ್ಟವ್ ನೀವು ನಮಸ್ಕಾರ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅರಿಶಿನ ಪುಡಿಗೂ ನಮಸ್ಕಾರ ಮಾಡ್ಕೋಬೋದು. ಆದರೆ ಫಸ್ಟ್ ನೀವು ಉಪ್ಪಿಗೆ ನಮಸ್ಕಾರ ಮಾಡಿಕೊಂಡು ಹೋಗಿ. ಹಾಗೆ ನಿಮಗೆ ಏನಾದರೂ ತುಂಬಾ ಆರ್ಥಿಕ ಸಮಸ್ಯೆ ಇದೆ ಅಂದರೆ, ಧಾನ್ಯದ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ ಇದೆ, ಮನೆಯಲ್ಲಿ ದಾರಿದ್ರ್ಯ ಇದೆ, ಕಷ್ಟ ತಪ್ತಾ ಇಲ್ಲ ಅಂದರೆ ಫ್ರೆಂಡ್ಸ್, ಬೆಳಿಗ್ಗೆ ಎದ್ದ ತಕ್ಷಣ ನಲವತ್ತೆಂಟು ದಿನ ನೀವು ಉಪ್ಪಿನ ಡಬ್ಬದಲ್ಲಿ ಒಂದು ಬಟ್ಟೆನ ಅಥವಾ ಒಂದು ಕವರ್ ಇಟ್ಕೊಳ್ಳಿ. ಯಾಕೆಂದರೆ ಬಟ್ಟೆ ಇಟ್ಟರು ಕೂಡ ಆ ಕಾಯಿನ್ಸ್ನ ತುಕ್ಕು ಹಿಡಿಯುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಉಪ್ಪಿನ ಡಬ್ಬದಲ್ಲಿ, ಉಪ್ಪಿನ ಜಾಡಿಯಲ್ಲಿ ನೀವು ಒಂದು ಕವರ್ ಅಥವಾ ಒಂದು ಬಟ್ಟಲು ಏನಾದರೂ ಒಂದು ಇಟ್ಕೊಳ್ಳಿ, ಒಂದು ಗಾಜಿನ ಬೌಲ್ ಏನಾದರೂ ಒಂದು ಇಟ್ಕೊಳ್ಳಿ. ಇಲ್ಲ ಒಂದು ದಿನ ಒಂದೊಂದು ಕಾಯಿನ್ ಹಾಕಿ ಹೀಗೆ ನಲವತ್ತೆಂಟು ದಿನಗಳ ಕಾಲ ನೀವು ಉಪ್ಪಿನ ಡಬ್ಬಕ್ಕೆ ಹಾಕ್ಕೊಂತ ಬಂದ್ರಿ ಅಂದರೆ ಕಾಯಿನ್ ತೆಗೆದ್ಬಿಟ್ಟು ಉಪ್ಪಿನ ಡಬ್ಬ ಹಾಕ್ಬಿಡಿ, ಕವರ್ ಒಳಗಡೆ ಹಾಕಿ ಉಪ್ಪಿನ ಡಬ್ಬದ ಒಳಗಡೆನೆ ಇಟ್ಬಿಡಿ ಫ್ರೆಂಡ್ಸ್. ಈ ಥರ ಮಾಡ್ತಾ ಬನ್ನಿ, ನೀವು ನೋಡ್ತಾನೆ ಹೋಗಿ ಫ್ರೆಂಡ್ಸ್. ಹೀಗೆ ದಿನ ದಿನ ನಿಮಗೆ ಹಣ ವೃದ್ಧಿ ಆಗ್ತಾ ಹೋಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ಒಂದು ಮೂಲದಲ್ಲಿ ನಿಮಗೆ ಹಣ ಸೇರ್ತಾ ಹೋಗುತ್ತೆ. ತುಂಬ ಕಷ್ಟಪಡ್ತಾ ಇರ್ತೀರಲ್ಲ ಜೀವನದಲ್ಲಿ, ಹೆಂಗಪ್ಪ ಕಷ್ಟಗಳನ್ನು ತೀರ್ಸೋದು ಅಂತ, ಹೀಗೆ ಎಲ್ಲನೂ ಕಡಿಮೆ ಆಗ್ತಾ ಬರುತ್ತೆ. ಮನೆಯಲ್ಲಿ ಇದ್ದರೆ ಬಾಡಿಗೆ ಕಟ್ಟೋದಕ್ಕೆ ಆಗ್ತಾ ಇಲ್ಲ ಅಂತ ಏನೋ ಒಂದು ಸಾಲ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀರಲ್ಲ, ಆ ಲೋನ್ಗಳು ಮಾಡ್ಕೊಂಡಿರ್ತೀರಾ, ಲೋನ್ಗಳು ಕಟ್ಟೋಕ್ಕೆ ಆಗ್ತಾ ಇರಲ್ಲ, ಬಹಳ ಮಾನಸಿಕ ಹಿಂಸೆ ಅನುಭವಿಸ್ತಾ ಇರ್ತೀರಾ. ಹೀಗೆ ದುಡಿದು ತಿಂತಾ ಇರ್ತೀರಾ, ಹಣದ ಅದು ಏನು ಬೇಕೋ ಒಂದು ಖರ್ಚಾಗಿಬಿಡುತ್ತೆ. ಈ ಕಮಿಟ್ಮೆಂಟ್ಗಳು ಏನಿರುತ್ತೆ ಜೀವನದಲ್ಲಿ ಅವನ್ನೆಲ್ಲ ನಿಮಗೆ ಫುಲ್ ಸ್ಟಾಪ್ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಹೀಗಿರಬೇಕಾದ್ರೆ ಈ ಥರ ಒಂದು ದಿನ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಅಂತ ನಲವತ್ತೆಂಟು ದಿನಗಳ ಕಾಲ ನೀವು ಉಪ್ಪಿನ ಡಬ್ಬದಲ್ಲಿ ಹಾಕ್ಕೊಂಡು ಬರಬೇಕು. ಫ್ರೆಂಡ್ಸ್, ಸಂಕಲ್ಪ ಮಾಡ್ಕೊಂಡು ಹಾಕ್ಕೊಂಡು ಬನ್ನಿ. ಇದನ್ನು ನಾನು ನನ್ನ ಹಣಕಾಸಿನ ಸಮಸ್ಯೆಗೋಸ್ಕರ ಮಾಡ್ಕೊತಾ ಇರೋದು. ನಲವತ್ತೆಂಟು ದಿನಗಳ ಕಾಲ ನಲವತ್ತೆಂಟು ಕಾಯಿನ್ ಆಗ್ತಾ ಇದ್ದೀನಿ. ಲಕ್ಷ್ಮೀದೇವಿ, ನೀ ನಮ್ಮ ಮನೆಯಲ್ಲಿ ಬರಬೇಕು ತಾಯಿ, ಬಂದು ನೀನು ನಮ್ಮ ಮನೆಯಲ್ಲಿ ಯಾವಾಗಲೂ ನೆಲೆಸಬೇಕು ತಾಯಿ ಅಂತ ಹೇಳಿಬಿಟ್ಟು ನಲವತ್ತೆಂಟು ದಿನ ಈ ಕಾಯಿನ ಉಪ್ಪಿನ ಒಳಗಡೆ ಹಾಕೋ ಅಂತ ಬನ್ನಿ. ನಲವತ್ತೆಂಟು ದಿನ ಆದಮೇಲೆ ಈ ಕಾಯಿನೆಲ್ಲ ತೆಗೆದ್ಬಿಟ್ಟು ದೇವರ ಕೋಣೆಯಲ್ಲಿ ಇಡಬೇಕು. ಫ್ರೆಂಡ್ಸ್, ದೇವರ ಕೋಣೆಯಲ್ಲಿ ಇಟ್ಟು ಏನಾದರೂ ಒಂದು ನೈವೇದ್ಯ ಮಾಡಿ ಅಮ್ಮನನ್ನು ತೃಪ್ತಿಪಡಿಸಿ ಅನಂತರ ನಲವತ್ತೆಂಟು ಕಾಯಿನ್ ಒಂದು ಕೆಂಪು ಬಟ್ಟೆಗೆ ಹಾಕಿಬಿಟ್ಟು ಕಟ್ಬಿಟ್ಟು ಫ್ರೆಂಡ್ಸ್ ನಿಮ್ಮ ಬೀರು ಇರುವಲ್ಲಿ ಇಟ್ಕೊಂಬಿಡಿ. ಫ್ರೆಂಡ್ಸ್, ಈ ರೀತಿ ಮಾಡಿ ಎಷ್ಟು ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ ಅಂದರೆ ಫ್ರೆಂಡ್ಸ್ ನೀವೇ ಆಶ್ಚರ್ಯ ಪಡ್ತೀರಾ. ಶ್ರೀಮಂತಿಕೆ ಗುಟ್ಟು ಇದು ಅಂತಾನೆ ಹೇಳ್ಬೋದು. ಯಾಕೆಂದರೆ ಉಪ್ಪಿನಲ್ಲಿ ಕಾಯಿನನ್ನು ಇಟ್ಟು ಅದಕ್ಕೆ ಅಷ್ಟೊಂದು ಶಕ್ತಿ ಬಂದ್ಬಿಡುತ್ತೆ, ಧನಾಕರ್ಷಣೆ ಮಾಡುವ ಶಕ್ತಿ ಬಂದಿರುತ್ತೆ, ಹಣ ವೃದ್ಧಿ ಆಗುತ್ತೆ. ಅಷ್ಟು ನಿಮ್ಮ ಮನೆಯಲ್ಲಿ ಹೇಗೋ ನಿಮ್ಮ ಕೈಯಲ್ಲಿ ಸಂಪಾದನೆ ಬರುತ್ತೆ, ಏನೋ ಒಂದು ಒಳ್ಳೆಯದಾಗುತ್ತೆ. ಮಾಡೋ ಕೆಲಸದಲ್ಲಿ ಪ್ರಮೋಷನ್ಗಳ ಮೇಲೆ ಪ್ರಮೋಷನ್ ಸಿಗ್ಬೋದು. ಬಿಸ್ನೆಸ್ ಮಾಡ್ತಾ ಇದ್ದೀರಂದರೆ, ವ್ಯಾಪಾರ ಮಾಡ್ತಾ ಇದ್ರಿ ಅಂದರೆ ವ್ಯಾಪಾರಗಳು ನಿಮಗೆ ವಿಪರೀತವಾದ ಲಾಭಗಳನ್ನು ತಂದು ಕೊಡಬಹುದು. ಫ್ರೆಂಡ್ಸ್, ಶೀಘ್ರವಾಗಿ ಶ್ರೀಮಂತಿಕೆಯ ಬದುಕು ನಿಮ್ಮದಾಗುತ್ತೆ. ಫ್ರೆಂಡ್ಸ್, ನಲವತ್ತೆಂಟು ದಿನಗಳ ಕಾಲ ನೀವು ಇದೇ ಪ್ರಕಾರದಲ್ಲಿ ನೀವು ಕಾಯಿನ್ಗಳನ್ನು ಕೂಡಿಟ್ಟು ಹೀಗೆ ಮಾಡಿ ಪ್ರತಿನಿತ್ಯ ನೀವು ಎದ್ದ ತಕ್ಷಣ ಕೈ ಕಾಲು ಮುಖ ತೊಳಿ ತೊಳಿತೀರೋ ಅಥವಾ ಇಲ್ವೋ, ಸ್ನಾನ ಮಾಡ್ಕೊತೀರೋ ಏನೋ ಮಾಡ್ತೀರೋ, ಫಸ್ಟ್ ಅಡುಗೆ ಮನೆಗೆ ಬಂದು ಉಪ್ಪನ್ನು ಉಪ್ಪಿನ ಡಬ್ಬನ ಮುಟ್ಟಿ ನಮಸ್ಕಾರ ಮಾಡಿ. ನೀವು ಆಶ್ಚರ್ಯ ಪಡ್ತೀರಾ. ನಲವತ್ತೆಂಟು ದಿನ ಆದಮೇಲೆ ಕಾಯಿನ ತೆಗೆದು ಪೂಜೆ ಮಾಡಿ ಲಕ್ಷ್ಮೀದೇವಿಗೆ ಒಂದಿಷ್ಟು ಹಿಟ್ಟು, ಹೂವು, ಹಣ್ಣು ಎಲ್ಲ ಮಾಡಿ ದೀಪಾರಾಧನೆ ಮಾಡಿ ಕಾಯಿನ್ಗೂ ಕೂಡ ಅದನ್ನು ಮಾಡಿ ಕೆಂಪು ಬಟ್ಟೆಯಲ್ಲಿ ಕಟ್ಬಿಟ್ಟು ಅದಕ್ಕೂ ಸ್ವಲ್ಪ ಧೂಪ ದೀಪ ಎಲ್ಲ ಮಾಡಿಬಿಟ್ಟು ಬಂದು ಲಕ್ಷ್ಮೀದೇವಿಗೆ ನೈವೇದ್ಯ ಎಲ್ಲ ಮಾಡಿ ಬೀರ್ನಲ್ಲಿ ಇಟ್ಟಿರಂದರೆ ಸುಲಭವಾದಂಥ ಒಂದು ಪರಿಹಾರ. ದಿನ ದಿನ ನಿಮಗೆ ಯಾವುದೇ ರೀತಿಯಲ್ಲಿ ದುಡ್ಡು ಬರ್ತಾನೆ ಇರುತ್ತೆ. ಹಣ ಲಾಸ್ ಆಯಿತು, ದುಡ್ಡು ಖರ್ಚಾಯಿತು, ವ್ಯಯ ಆಯಿತು, ಅನಾವಶ್ಯಕ ಖರ್ಚಾಯಿತು, ದುಡ್ಡು ಬರ್ತಾ ಇಲ್ಲ, ವ್ಯಾಪಾರ ಲಾಸ್ ಆಗಿದೆ, ಕೆಲಸ ಕೈಲಿ ಇಲ್ಲದೆ ಇದೇನೆ, ಹೀಗೆ ನಿಮ್ಮ ಜೀವನದಲ್ಲಿ ಬರೋದೇ ಇಲ್ಲ. ಇನ್ನು ಮುಂದೆ ಎಲ್ಲ ಒಳ್ಳೆಯದೇ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಲ್ಲಿಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.